ಹಾಯ್ ಹಲೋ ನಮಸ್ತೆ ಮಾತೆರಗ್ಲ. ಮುರ್ರಾಣಿ ನಮ್ಮ ಪೋದಿತ್ತ ದೆಂಜಿ ಬತ್ತರೆಗ್. ಸೊ ಐಡ್ದು ಬೊಕ್ಕ ಕೋಡೆ ಪೋಯ ಒಬ್ಬೆರ್ ಗುದ್ದರೆಗ್. ಸೊ ಇನಿ ಅಂಕುಲ್ ಪೋಂದುಲ್ಲ ಜಲ್ಲಂಟೆ ನರ್ತೆ ಪೆಜ್ಜರೆಗ್. ಸೊ ಉಂದು ಪೂರ ಆಕ್ಚುಲಿ ನಮಕ್ ಸಿಕ್ಕುನು ರೈನಿ ಸೀಸನ್ ಮಾತ್ರ. ಬೊಕ್ಕ ಬೋರ್ಡ್ ಬಂಡಲ ತಿಕ್ಕುಜಿ ಉಬ್ಬೇರ್ದ ಮೀನ್ ಆವಡ್ ದೆಂಜಿ ಆವಡ್. ಸೊ ನರ್ತೆ ಲಂಚನೆ ಮಸ್ತ್ ನರ್ತೆ ಬೈದಂಡು. ಇನಿ ಉಂಡೇನ ಗೊತ್ತುಜಿ ಇತ್ತೆ ಪೋಂದುಲ್ಲ ಒಟ್ರಾಸಿ ತೂಕ ಇತ್ತಂಡ ನರ್ತೆ ಪಸರ್ಕ. ಸೊ ನರ್ತೆದ ಸುಕ್ಕ ಮಲ್ತಂಡ ಬಾರ್ ಲಾಯ್ಕ ಆಪುಂಡು. ಇತ್ತ ಟೇಸ್ಟ್ <laughs> ತಿನ್ನಕ್ಲೆಗೆ ಗೊತ್ತು. ಉಗ್ಗೆಲ್ ಉಂಡು ಮಾರೆ, ಸೈಡ್ ಪೋನ ಜಾಗ್ರತೆ ಹೇಳ್ಬೋದು. ಸೊ ಪೂತುಲೆ ಒಂದು ಪೂತ ಗುರ್ತೊಂಡ ರಥಪುಷ್ಪ ರಾಶಿ ಆಪುಂಡು.
ಸೊ ಕಂಡದ ಸೈಡ್ಗೆ ಬತ್ತ ಫುಲ್ಲು ಗ್ರೀನರಿ ಗ್ರೀನರಿ ಆತನ್. ಸೊ ಮೂಲೆ ನಮ್ಮನ ತಿತ್ತದ ಕಂಡೋಡೆ ಜಲ್ಲಂಟೆ ಪೆಜ್ಜೊನತ್ತೆ ನಮ್ಮ ಮುರಣಿ ರಾತ್ರಿ ನೆಟ್ ಪೋರೆ ಒಂದಿತ್ತು ಬೊಲ್ಲ ಆತ್ಲ ಬೊಲ್ಲ. ಹಾ ಭಯಂಕರ ಬೊಲ್ಲ ಎಂಕುಲೆ ಬೊಲ್ಲಾಡ್ ಪೋತ್ ಬಾ ಪೋತಂಡ ಮಾರೆ. ಉಂಡ ನರ್ತೆ ಉಂಡ ಮುರಣಿ ತೋಜೊಂದಿತ್ತನ ಮಾರೆ. ಇದು ಒಂಜ ತೋಜಿ ಕಣ್ಣು ಇನ್ನತ್ತೆ ಜಲ್ಲ ತಿರ್ತಿತ್ತು ನೀವು.
ತಿರ್ತುಂಡು ಮಲ್ಲ ಮಲ್ಲ
ಮಲ್ಲ ಮಲ್ಲ ಒಂಜ 10 ಸೆಕೆಂಡ್ ಗಾಯ್ಸ್. ಅಲ್ಲೇ ಮೂಲುಂಡು ನರ್ತೆ ಮೂಂಡು ವಿಡಿಯೋ ಅಂತಿಕೊಂಡು ಅಲೇ ಮೂಲು ನರ್ತೆ ನರ್ತೆ ಕಿನ್ನೆ ಒಂದು ಬಜ್ಜಿ ಮಲ್ಲ ಉಂಡು ತೊಟ್ಟೆ ಬಾಡ್ಗ ಇನ್ನು ಪಜಿರು ಬತ್ತಂಡ ನೆಟ್ ಪೋರ್ಲೆಗ್ಲ ಅಪ್ಪುಚಿ. ಅಲ್ಲೇ ಮೂಲ ಒಂಜಿ ಮೀನ್ ಅತ್ತಿಯೇ ಮೀನ್ ಅತ್ತ ಮೀನನ್ನ ತೋಜಿನ ಮರ ಮೀನ್ದ ಲೆಕ್ಕ ಮಾಡಲ್ದ ಒಲಿ ತಿಕ್ಕಣದಲ್ಲ ಸೀನರಿ ತುಲಿ ವಾಲಿ ಕುಂಜ ಇತಿ ತಿಕ್ಕನ್ ಕಿನ್ಯ ಕಿನ್ಯ ಮಲ ಮಲ್ಲ ತೋಜಿ. ಸೊ ರಡ್ಡ್ ಕಂಡಾಗ ಪೋಯ ದಾಲ ನರ್ತೆ ತಿಕ್ಕೊಂದಿಜ್ಜಿ. ಇತ್ತೆ ಕುಡೊಂಜಿ ಕಂಡೋಗ ತೂಕ. ಕೋಡೆ ರಾತ್ರಿ ಫುಲ್ ಇತ್ತನ್ ಮಾರ, ಇನಿ ಓಡೆ ಪೋತ ಗೊತ್ತ ಒಂದಿಜ್ಜಿ. ಇತ್ತಂಡೆತ್ತ ನೆಟ್ಟಿಪ್ಪುಂಡು ಈ ಕಂಡೋಡು. ಕೋಡೆ ನಟ ಬರೈನ ನೀರು ಮಾರೆ ಫುಲ್ಲು ಉಂಡು ಉಂಡು. ಅಲ್ಲೇ ಮೂಲೊಂಜಿ ಮಲ್ಲ ಮೂಲೊಂಜಿ ಮಲ್ಲ ಉಂಟು. ಒಂದು ಮಲ್ಲ ಮಲ್ಲ ನರ್ತೆ ತೂಲೆ ಗಾಯ್ಸ್ ನರ್ತೆ ಉಂಡು. ಹಾ ನೆಟ್ ರಾಶಿ ಉಂಟು. ನೆಟ್ ಮಲ ಮಲ್ಲ ಅಲ್ಲೇ ಮಲ ಮಲ್ಲ ನಡ್ತಿಲ್ಲ ಅಂದೆ. ಅಲ್ಲೇ ಕೆಲವು ತಿಕ್ಕಂಡಿ ತಿಕ್ಕಂಡಿ ಎಂಕ ತೊಟ್ಟೆ ಪೂತ ಚೀಲ ಬಸಲ್ಲ ಚೀಲ ಬಸಲ್ಲ.
ನರ್ತೆ ತಿಂಡ ಬಾರ ಲಾಯ್ಕ್ ಗೇತೆ. ಐಕು ನೀರ್ದ ಉಲ್ಲ ಇಡು ಬರೋಲ್ಲಿ ಮೂಲ ಉಂಟು. ಕೆಲವು ತಿಕ್ಕಂಡು ಕೈಟ್ ತೂಲೆ ಗಾಯ್ಸ್, ಕೆಲವು ತಿಕ್ಕಂಡು ನರ್ತೆ ಫುಲ್ಲು ನರ್ತೆ ಉಂಡು, ಮೂಲಂಜಿ ಉಂಡು. ಸೊ ನರ್ತೆಗೆ ನಮ್ಮ ತುಳುಟು ಏನ ಜಲ್ಲಂಟೆ ಅಂತ ಪನ್ಪ, ನರ್ತೆಗ್ ಜಲ್ಲಂಟೆ ಅಂತ ಪನ್ಪ. ನೆತ್ತ ಸುಕ್ಕ ಮಲ್ತಂಡ ಬಾರ್ ಲಾಯ್ಕ್ ಆಪುಂಡು. ಸೊ ನಿಕುಲು ಹೊರ ತಿಂಡ ಬೊಕ್ಕ ಬುಡಾರು ತುಲೆ ಏತುಂಡು. ಒಂಜಿ ಬೂರುಂಡಿ ರಡ್ಡು ಬೂರುಂಟು. ಸೊ ನರ್ತೆ ಲಂಚನೆ ಬಾರ್ ಲಾಯ್ಕ್ ಆಪುಂಡು ಸುಕ್ಕ ಮಲ್ತಂಡ. ಅಲ್ಪ ಅಲ್ಪ ಉಂಡಿಯ ಬಗ್ಗ ಬಗ್ಗ ಬೇರೆ ಬೇರೆ ಬೇನೆ ಒಂದೊಂದು ಮಾರೆ. ದುಂಬು ಪುರ ಏನ ನರ್ತತೆ ಇತ್ತೆ ದಾಲ ಆತಿಜ್ಜಿ. ನರ್ತೆ ಕಮ್ಮಿ ಅವರ ಏನ ಕಾರಣ? ಟಿಲ್ಲರ, ರಾಸಾಯನಿಕ ಗೊಬ್ಬರ. ದುಂಬು ಪೂರ ಏನ ಅರ್ಥ ಮಾರೆ ಕಿನ್ಯಪ್ಪನಾಗ ಎಂಕುಲು ಕೆಲವು ಮಲ ಮಲ್ಲ, ಕೆಲವು ಕಿನ್ಯ ಕಿನ್ಯ. ನಾನು ದೊಮ್ಮು ಕಾಯ್ಜತೆ ಪೂರ ಇಡೆ ಕಿಡೆ ಕೊಡಲ್ಲ ಮಾರೆ, ತೋಜಲ್ಲ ತೋಜ್. ಬಜಿ ಕಾರ್ಡ್ ಆಂಡ ಗೊತ್ತಾಪುಂಡು, ಕಾರ್ ಆ ಕಾರ್ ತಿಕ್ಕೊಂಡು. ಬಜಿ ಕಾರ್ಡ್ ನಾಡಂ ಪೋಡಿ ಕಾರ್ ತಿಕ್ಕೊಂಡತೆ ಅಪ್ಪ ಗೊತ್ತಾಪುಂಡು, ದೊಂಕು ನಾವು ಗೊತ್ತಾಪುಂಡು ತಿಕ್ಕೊಂಡು. ಬಜಿ ಕಾರ್ಡ್ ಮಾತ್ರ ಚಪ್ಪಲ್ ಪಂಡ ಆಯ್ತು. ಸೊ ಇತ್ತೆ ದುಂಬು ಪುರ ದುಂಬು ಪಂಡ ಮಸ್ತ್ ನರ್ತೆ ಇತ್ತು ನಮ್ಮ ಕಿನ್ಯಪ್ಪನಾಗ. ಇಸ್ಸ ಈ ಕೆಮಿಕಲ್ ಗೊಬ್ಬರ ಪುರ ಪಾಡ್ದು ಬೊಕ್ಕ ಈ ಟಿಲ್ಲರ್ಡ್ ಪುರ ದಪ್ಪನಾಗ ಪೊಡಿ ಅದು ಸೈಪ ಐಕುಲು. ಸೊ ಅಂಚದ ಆತ ನರ್ತೆ ಇಜ್ಜಿತ್ತೆ ಕಮ್ಮಿ ಆತನ್ ಪುರ. ದುಂಬು ಪುರ ನರ್ತೆ ಅಲ್ಲ ಮಾರೆ. ಫ್ರೆಂಡ್ಸ್, ಜಲ್ಲಂಟೆ ನರ್ತೆ ಸಿಕ್ಕಂಡು. ಸೊ ನನ್ನ ಸೀದಾ ರಿಟರ್ನ್ ಇಲ್ಲಾಗ ಬರೋದಿಲ್ಲ. ಸೊ ಎರೆಗ್ ಪೂರ ನರ್ತೆದ ಕೈಪು ಇಷ್ಟ ಬಂದು ಕಮೆಂಟ್ ಮಲ್ಪ್ಲೇವೆ. ಸೊ ನಿಕುಲ್ಲ ಜಲ್ಲಂಟೆ ನರ್ತೆ ಪತ್ತೆರೆ ಪೆಜ್ಜರೆ ಪೋದಿತ್ತಾರಡ ನಿಕಲ್ನ ಚೈಲ್ಡ್ಹುಡ್ ಡಾವಡ್ ಬರ್ತದ ಟೈಮ್ ಕಮೆಂಟ್ ಮಲ್ಪ್ಲೆ. ಕೆಲವು ದಿಕ್ಕನ್ ಜಲ್ಲಂಟೆ.
ಅಲ್ಲೊಂದು ಕ್ಯಾರೇಜ್ ತುಯ್ಯಾರ ಅಡಿಗೆ ಬಿಡ್ಲು.
ಓಲು.
ಎಂಗಲ್ ಬೈಕ್ ಬಾರ್ ಬಣ್ಣ ಬತ್ತಾಂಡು ಆಯ್ತು ಬೋನು.
ಜಲ್ಲಂಟೆ ತುಲೆ ಗಾಯ್ಸ್.
ನಾವು ಮೊನ್ನೆ ಸ್ವಲ್ಪ ದೊಡ್ಡ ಬರ್ತಿತ್ತು ಸುಮಾರು ಉಂಡಿ ನಲ್ಲ.
ಕೊಡೆ ಕೊಡಿ ಕಡೆ ಜಲ್ಲಂಟೆ ನಾನು ಮಾರೆ.
ಹಾ, ಕೊಯ್ಯೋಲಿ ಮಾರೆ.
ಜಲ್ಲಂಟೆ ತುಲೆ.
ಎಲ್ಲಂಟೆ ನಾನು ರಾತ್ರಿ ಕೊಂಡ ನಾನೇ ಇತ್ತು ಬೆಚ್ಚೊಲಿ. ಹಾ, ಅವಿತ್ತ ದೊಂಬುಗಾಯಿ ಜಾತ.
ಮಲ್ಲ ಒಂದು ಕೆಲವು ಮಲ್ಲ ನರ್ತೆ ಪೂರ ಅಂಡ್ ನರ್ತೆ ಅಂಡ್ ಉಬ್ಬೆರ್ದ ಮೀನ್ ಅಂಡ್ ದೆಂಜ ಅಂಡ್ ಮೂಜಿಲ ಅಂಡ್. ಮೂಜಿಲ ಅಂಡ್ ಕಳ್ಳಂ ಗರ್ಪರಣಿ ಗೊತ್ತಿಜ್ಜಿ. ಕಳ್ಳಲಾಂ ಲೆಜ್. ಸೊ ನರ್ತೇನೆ ಆಕ್ಚುಲಿ ನೀರ್ ಪಾಡ್ದಿ ಓಡು ಆಯ್ತಾ, ಮಣ್ಣು ಪೂರ ಬುಡಿ ಬೊಕ್ಕ ಲಾಯ್ಕ್ ಮಲ್ತು ಸುಕ್ಕ ಮಲ್ಪೊಡು ಬಾರ್ ಲಾಯ್ಕ್ ಹಾಕೊಂಡು. ಸೊ ಈ ವ್ಲಾಗ್ ಹಿಡಿಯುತ್ತೆ. ನೆಕ್ಸ್ಟ್ ಒಂದ್ ಎಡ್ಡೆ ವ್ಲಾಗ್ ತಿಕ್ಕಗ ಅದ ಮುಟ್ಟ ಮಾತೆರೆಗ್ಲಾ ಟಾಟಾ ಬಾಯ್ ಬಾಯ್. ಸೊ ಏರ್ ಪೂರ ನಮ್ಮನ್ನು ಫಾಲೋ ಮಲ್ಜರ್, ಸಬ್ಸ್ಕ್ರೈಬ್ ಮಲ್ಜರ್ ಯೂಟ್ಯೂಬ್, ಸೊ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಕ್ನ ಸಪೋರ್ಟ್ ಏಪಲ್ ಇಪ್ಪಡು. ನೆಕ್ಸ್ಟ್ ಲ ಎಡ್ಡೆ ಕಂಟೆಂಟ್ ಪಸರ್ ಟ್ರೈ ಮಲ್ಪೆ ಬಂದು ಪನೊಂದು ನೆಕ್ಸ್ಟ್ ವ್ಲಾಗ್ ತಿಕ್ಕ ಮಾತೆರೆಗ್ಲಾ ಟಾಟಾ ಬಾಯ್ ಬಾಯ್.